ಇನ್ನು suhas shetty ಹತ್ಯೆಯಾಗಿ 5 ದಿನಗಳಾದರೂ ಕೂಡ ದಿನಕ್ಕೊಂದು ಕಹಿ ಸತ್ಯಗಳು ಹೊರಗೆ ಬರ್ತಾನೆ ಇದ್ದಾವೆ. ಇಷ್ಟು ದಿವಸ ಹತ್ಯೆಯಲ್ಲಿ ಪ್ರತೀಕಾರ ಮಾತ್ರ ಸದ್ದು ಮಾಡ್ತಾ ಇತ್ತು. ಈಗ ಆರೋಪಗಳು ಎಲ್ಲಿವರೆಗೆ ಹೋಗಿದೆ ಅಂತ ಹೇಳಿದ್ರೆ, ವಿದೇಶಿ ಹಣದ ನೆರವನ್ನ ಇದಕ್ಕೆ ಕೊಡಲಾಗಿದೆ, ಸ್ಥಳೀಯ ಪೊಲೀಸರ ಕೈವಾಡ ಇದರಲ್ಲಿ ಇದೆ ಅನ್ನುವಂಥ ಆರೋಪಗಳು ಕೂಡ ಬರೋದಕ್ಕೆ ಶುರುವಾಗಿವೆ.
suhas shetty ಹತ್ಯೆಗೂ ಮುನ್ನ ಹಂತಕರೆಲ್ಲ ಸೇರ್ಕೊಂಡು ಭರ್ಜರಿ ಪಾರ್ಟಿ ಮಾಡಿದಂತ ಫೋಟೋ ವೈರಲ್ ಆಗಿದೆ. ಕಗ್ಗತ್ತಲ ರಾತ್ರಿಯಲ್ಲಿ ಮಜಾ ಮಾಡಿದವರು ಅಂದೇ suhas shetty ಹತ್ಯೆಗೆ ಸ್ಕೆಚ್ ಅನ್ನು ಹಾಕಿದ್ರ ಅನ್ನುವಂಥ ಅನುಮಾನ ಎದ್ದಿದೆ. ಏಪ್ರಿಲ್ 2ನೇ ತಾರೀಕು ಹಂತಕ ಪಡೆ ಚಿಕ್ಕಮಗಳೂರಿನ ಕಳಸಾ ಬಳಿಯ ರೆಸಾರ್ಟ್ನಲ್ಲಿ ಭರ್ಜರಿ ಪಾರ್ಟಿಯನ್ನ ಮಾಡಿದ್ರು. ಸುಹಾಸ್ ಹತ್ಯೆಗೆ ಫಾಜಿಲ್ ಸಹೋದರ ಆದಿಲ್ 3 ಲಕ್ಷ ಕೊಟ್ಟಿದ್ದ. ಇದೇ ಹಣದಲ್ಲೇ ಪಾರ್ಟಿಯನ್ನ ಮಾಡಿದ್ರ ಅನ್ನುವಂಥ ಅನುಮಾನವಿದೆ. ಯಾಕಂದ್ರೆ ರೆಸಾರ್ಟ್ ಪಾರ್ಟಿಯಲ್ಲಿ ಆರೋಪಿ ಮುಜಾಮಿಲ್, ನಿಯಾಜ್ ಹಾಗೂ ರಂಜಿತ್ ಕೂಡ ಭಾಗಿಯಾಗಿದ್ರು. ಈ ಮೂವರ ಜೊತೆ ಇನ್ನೂ ಐವರು ಕಾಣಿಸಿಕೊಂಡಿದ್ರು. ಇದೇ ಪಾರ್ಟಿ ಮೂಲಕವೇ ರಂಜಿತ್ ಮತ್ತು ಮುಜಾಮಿಲ್ ನಡುವೆ ಪರಿಚಯವಾಗಿದ್ದು, ಹೀಗಾಗಿ ಅಂದೇ suhas shetty ಹತ್ಯೆಗೆ ಸ್ಕೆಚ್ ಅನ್ನ ಹಾಕಿದ್ರ ಅನ್ನುವಂಥ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಈ ಎಲ್ಲ ಬೆಳವಣಿಗೆಯ ಮಧ್ಯೆ ಹಿಂದೂ ಕಾರ್ಯಕರ್ತ ಸುಹಾಸ್ ಹತ್ಯೆಗೆ ವಿದೇಶದಿಂದ ಹಣ ಬಂದಿತ್ತಾ ಅನ್ನುವಂಥ ಶಂಕೆಯೂ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಕರಾವಳಿಯ ರಕ್ತ ದೋಕುಳಿ ಹಿಂದೆ ಹಲವಾರು ಕಾಣದ ಕೈಗಳ ಕೈವಾಡ ಇದ್ದಂತಿದೆ. ಇದೇ ಕಾರಣಕ್ಕೆ ವಿವಿಧ ಬ್ಯಾಂಕ್ ಖಾತೆಗಳ ಪರಿಶೀಲನೆಗೆ ಪೊಲೀಸರು ಮುಂದಾಗಿದ್ದಾರೆ. ಸುಹಾಸ್ ಹತ್ಯೆಗೆ ಪಕ್ಕಾ ಪ್ಲಾನ್ ಮಾಡಿದ್ದಂತ ಸಫ್ವಾನ್ ಹಣದ ನೆರವಿಗಾಗಿ ಅನೇಕರನ್ನ ಸಂಪರ್ಕ ಮಾಡಿದ್ದನಂತೆ. ಜೈಲ್ ಬೇಲ್ ನೆರವಿಗೆ ಸಹಾಯ ಮಾಡಿ ಅಂತ ಹಲವರ ಬಳಿ ಕೈಚಾಚಿದ್ದ. ಅಷ್ಟೇ ಅಲ್ಲ, ಸುಹಾಸ್ ಕೊಲೆ ಮಾಡಿ ಸರೆಂಡರ್ ಆಗುವ ಬಗ್ಗೆಯೂ ಮೊದಲೇ ಚರ್ಚೆಯನ್ನ ಮಾಡಿದ್ರು. ಹೀಗಾಗಿನೇ ಬರೋಬ್ಬರಿ 3 ತಿಂಗಳಿಂದ ಎಲ್ಲಾ ರೀತಿಯ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡಿದ್ರು. ಫಯಾಜ್ ಸಹೋದರ ಆದಿಲ್ ಕೂಡ ಅಡ್ವಾನ್ಸ್ ಅಂತ ಹಂತಕರ ಕೈಗೆ 3 ಲಕ್ಷ ಕೊಟ್ಟಿದ್ದಂತೆ. ಸುಹಾಸ್ ಹತ್ಯೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೈವಾಡ. suhas shetty ಹತ್ಯೆಯಲ್ಲಿ ಹತ್ತಾರು ಜನರ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಈಗ ಬಜಪೆ ಪೊಲೀಸ್ ಕಾನ್ಸ್ಟೇಬಲ್ ರಶೀದ್ ಕೈವಾಡ ಇದೆ ಅಂತ ಹಿಂದೂ ಜಾಗರಣ ವೇದಿಕೆ ಮುಖಂಡ ಕೆಟಿ ಉಲ್ಲಾಸ್ ಹೊಸ ಬಾಂಬನ್ನ ಹಾಕಿದ್ದಾರೆ. ಪೊಲೀಸ್ ಪೇದೆ ರಶೀದ್ ಸುಹಾಸ್ಗೆ ತುಂಬಾ ಕಿರುಕುಳ ಕೊಡ್ತಾ ಇದ್ನಂತೆ. ಈ ಬಗ್ಗೆ ತಮ್ಮ ಸ್ನೇಹಿತರ ಬಳಿ ಸುಹಾಸ್ ಹೇಳ್ಕೊಂಡಿದ್ದಂತೆ. ಅಷ್ಟೇ ಅಲ್ಲ, ಸುಹಾಸ್ ಹತ್ಯೆಯಾದ ದಿನ ಸುಹಾಸ್ ಬಳಿ ಯಾವುದೇ ಮಾರಕಾಸ್ತ್ರ ಇಲ್ಲ ಅನ್ನೋದರ ಮಾಹಿತಿಯನ್ನ ಕಾನ್ಸ್ಟೇಬಲ್ಲೇ ಹಂತಕರಿಗೆ ನೀಡಿದ್ದು ಅಂತ ಆರೋಪ ಮಾಡಿದ್ದಾರೆ.
ಕೊಲೆ ಆಗ್ಬೇಕಾದ್ರೆ ಇವ್ರ ಹತ್ರ ಯಾವುದೇ ಆಯುಧಗಳಿರೋಲ್ಲ ಅಂತಂದ್ರೆ ಇವ್ರ ಹತ್ರ ಆಯುಧ ಇಲ್ಲ ಅನ್ನುವಂಥದ್ದನ್ನ ಮಾಹಿತಿಯನ್ನ ಅವರು ಕೊಟ್ಟಿರುವ ಸಾಧ್ಯತೆ ಇದೆ. ಹಾಗಾಗಿ ರಶೀದ್ ಅನ್ನುವಂಥವರನ್ನ ತನಿಖೆಗೊಳಪಡಿಸಿದ್ರೆ ಈ ಸತ್ಯ ಬಹಿರಂಗ ಆಗ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಅವರ ಹೆಸರನ್ನು ಉಲ್ಲೇಖ ಮಾಡಿ.
ಮೇ 8ರವರೆಗೂ ಹಂತಕರು ಖಾಕಿ ಕಸ್ಟಡಿಗೆ.
ಹತ್ಯೆ ಪ್ರಕರಣದ ಪ್ರಮುಖ 8 ಆರೋಪಿಗಳನ್ನ ಪೊಲೀಸರು ತಮ್ಮ ಕಸ್ಟಡಿಗೆ ಪಡೆದಿದ್ದಾರೆ. ಮೇ 9ರವರೆಗೂ ತಮ್ಮ ವಶಕ್ಕೆ ಪಡೆದಿದ್ದು, ಹತ್ಯೆ ನಡೆದ ಸ್ಥಳದಲ್ಲಿ ಸ್ಥಳ ಮಹಜರನ್ನ ಮಾಡಿದ್ರು. ಸುಹಾಸ್ ಹತ್ಯೆಯಲ್ಲಿ ಒಟ್ಟು 20ಕ್ಕೂ ಹೆಚ್ಚು ಆರೋಪಿಗಳು ಭಾಗಿಯಾದ ಶಂಕೆ ಇದೆ. ಹೀಗಾಗಿ ಉಳಿದ ಆರೋಪಿಗಳಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಒಟ್ನಲ್ಲಿ ಸುಹಾಸ್ ಹತ್ಯೆ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದ್ದು, ಕರಾವಳಿ ಬೂದಿ ಮುಚ್ಚಿದ ಕೆಂಡದಂತಾಗಿರುವಂತದ್ದು ಸುಳ್ಳಲ್ಲ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.